ಉನ್ನತ ಶಿಕ್ಷಣ ಸಚಿವರು ಕೆಳೆಯರು ಆಗಿರ್ತಕ್ಕಂಥ ಡಾಕ್ಟರ್ ಎಂ ಸುಧಾಕರ್ ಮತ್ತು ಇಲಾಖಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುಟ್ಟು ಗೌಡೆ ಮತ್ತು ನಮ್ಮ ಜಸ್ಟಿಸ್ ಶ್ರೀನಿವಾಸ ಗೌಡರು ಮತ್ತು ಪ್ರೊಫೆಸರ್ ತಿರು ಮತ್ತು ನಮ್ಮ ಪ್ರಸನ್ನ ಇಡೀ ಮತ್ತು ಎಲ್ಲ ಸಿಬ್ಬಂದಿರು ಮೊದಲನೇದಾಗಿ ಪತ್ರಕರ್ತ ಮಿತ್ರ ನಾನು ಕ್ಷಮೆಯನ್ನು ಕೇಳ್ತೇನೆ ಯಾಕಂದ್ರೆ ನಮ್ಮ ಜಿ ಸಿ ಎಲ್ಲ ಇಟ್ಕೊಂಡಿದ್ವಿ ಸುಧಾಕರ್ ಅವರು ನಮಗೆ ಸಚಿವರು ಕಾಲ್ ಮಾಡಿ ಬರಲೇಬೇಕು ಅಂತ ಹೇಳಿ ಮುಗಿಸಿ ಬರೋದಕ್ಕೆ ಸ್ವಲ್ಪ ಆಗಿದೆ ಅಂತ ವಿಚಿಷಿಸಬೇಕು ಈ ನಾವು ಕಿ ಸಾಧನೆಗಾದ್ಮೇಲೆ ನಮ್ಮ ಎಜುಕೇಷನ್ ಎಷ್ಟು ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ ನಮಗೆ ಒಂದು ಸಂತೋಷ ಏನಂತಂದ್ರೆ ಇದೆಲ್ಲೇಸ್ಕ್ರಿಪ್ಟ ಮಾಡಿದ್ದಾರೆ Entire uh, office has been facelifted that, the parents are sending a good signal that government is interested in, interested in providing better uh, basic amenities when they come for the counselling so that to make the students and the parents comfortable uh, when they undergo this process. ವಿಶೇಷವಾಗಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಆಮೇಲೆ ನಮ್ಮ ರಾಜ್ಯಕ್ಕೆ ಮೊದಲನೇ ಟಿ ಕಂಡಕ್ಟ್ ಮಾಡ್ತಕ್ಕಂಥ ಒಂದು ಹೆಗ್ಗಳಿಕೆ ಪಾರದರ್ಶಕತೆಗೆ ಇವತ್ತು ಕೆಇಸ್ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಪರೆಂಟ್ ಅಂತೇಳಿ ನಾವು ಬಹಳ ಕಾನ್ಫಿಡೆನ್ಸ್ ಇಂದ ಹೇಳ್ಬೋದು ದಟ್ ಇಸ್ ವೆರಿ ಇಂಪಾರ್ಟೆಂಟ್ ಯಾಕಂದರೆ ಈ ರಾಜ್ಯದಲ್ಲಿ ನಮಗೆ ಪಾರದರ್ಶಕ ಮತ್ತು ಯಾ ನೇಮಕಾತಿಯಲ್ಲಿ ಸಂಪೂರ್ಣ ಪಾರದರ್ಶಕತೆ ಇರಬೇಕು ಮತ್ತು ಈ ರಾಜ್ಯದಲ್ಲಿ ಯಾರು ಮಕ್ಕಳು ಬಹಳ ಪರಿಶ್ರಮ ಮಾಡಿ ಓದ್ತಾರೆ ಯಾರು ಹಾರ್ಡ್ ವರ್ಕ್ ಮಾಡ್ತಾರೆ ಯಾರು ಇವತ್ತು ಸರ್ಕಾರಿ ನೇಮಕಾತಿಗಳಲ್ಲಿ ಆಗಲಿ ಅಥವಾ ಬೇರೆ ಬೇರೆ ನೇಮಕಾತಿಗಳಲ್ಲಿ ಅವರು ಒಂದು ಆಶಾಭಾವನೆಯಿಂದ ಈ ನಮ್ಮ ಸಂಸ್ಥೆಗಳಲ್ಲಿ ನಮಗೆ ಸರ್ಕಾರಿ ನೌಕರಿಗಳು ಸಿಗ್ಬೇಕು ಅಂತಂದ್ರೆ ಪಾರದರ್ಶಕತೆ ಅಪೇಕ್ಷೆ ಅಪೇಕ್ಷೆ ಏನು ಅನ್ಕೊಳ್ತಾ ಇದೆ ಅಂತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ ಯಾಕಂದ್ರೆ ವಿವಿಧ

ಎಸ್ಕ್ರಿಷನ್ ಇರ್ತಕ್ಕಂಥದ್ದು ಅದು ಆಪ್ ಸಡನ್ ಜಾಬ್ಸ್ ಬಟ್ ಹಿಯರ್ಟ್ ಆಫ್ ದ ಕೇಸಸ್ ವೆರ್ವೈರ್ಡ್ ಇಟ್ಸ್ ಓನ್ಲಿ ಮ್ಯಾರಿ ದಿಸ್ ಅಪಾರ್ಚುನಿಟಿ ಏನಿದೆ ಅದಕ್ಕೆ ಬಹಳ ಆ್ಯಕ್ಟ್ ಆಗಿ ಮಾಡ್ತಾ ಇದೆ ಅದಕ್ಕೆ ಅವ್ರಿಗಳು ಮತ್ತು ನಮ್ಮ ಕೌನ್ಸಿಂಗಲ್ಲೂ ಕೂಡ ಕೌನ್ಸಿಲಿಂಗ್ ಯಾಕಂದರೆ ಈಗ ನಾನು ಹಿಂದೆ ಕೂಡ ವೈದ್ಯಕೀಯ ಶಿಕ್ಷಣ ಸಚಿವನಾಗಿದ್ದೇವೆ ಗೊಂದಲೂ ಈ ಸದ್ಯಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ಯಾವುದು ಆಗಿಲ್ಲ ಹಾಗಾಗಿ ಇವತ್ತು ಕೌನ್ಸಿಲಿಂಗ್ ಮಾಡೋದು ಪಾರದರ್ಶಕವಾಗಿದೆ ಮತ್ತು ಈಗ ಈಗಾಗಲೇ ನಾನು ಭಾಳ ಸಂತೋಷದಿಂದ ಹೇಳ್ಬೋದು ಏನಂದ್ರೆ ಎಮ್ ಬಿ ಬಿ ಎಸ್ ಹಂಡ್ರೆಡ್ ಪರ್ಸೆಂಟ್ ಕೌನ್ಸಿಲಿಂಗ್ ಆಲ್ ಟೇಕನ್ ಒಂದ್ರು ಸೀಟ್ ಉಳಿದಿಲ್ಲ ಆಮೇಲೆ ಟೆಂಟ್ ಅಲ್ಲಿ ಯಾಕಂದ್ರೆ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ನೋಡಿದ್ರೆ ಸಾಕಷ್ಟು ಸೀಟ್ ಉಳಿದಿದ್ದ ಎರಡು ಮೂರು ವರ್ಷದಿಂದ ಯಾವುದೇ ಒಂದೇ ಒಂದು ಸೀಟ್ ಕೂಡ ಉಳಿದಿಲ್ಲ ಅದು ಬೇರೆ ಬೇರೆ ಕೋರ್ಸಲ್ಲಿ ಸೀಟ್ ಕೆಲವು ಉಳಿದಿದ್ದೀನಿ ಏನಂದರೆ ಎಸ್ಪೆಷಲಿ ಆಯುರ್ವೇದ ಇನ್ ಫಾರ್ಮಸಿ ಇನ್ ನರ್ಸಿಂಗ್ ಆ್ಯಂಡ್ ಸಿರಿಯಸ್ ಅದರ್ ಕೋರ್ಸಸ್ You are in uh, uh, Lodi, uh, Yoga, Naturopathy, Veterinary see, I am surprised because it is one of, most of the most sought after courses. Veterinary 24 seats will there, Engineering. Uh, yeah, yeah, maybe there are some difficulties. We need to overcome this as well. We have to find a way how we can overcome this. I can, these are all precious seats where the students respect. Mm -hmm. So, I think. आह उन वर्ल्ड व्यवस्था के लिए नमः बिल्डिंग कंस्ट्रक्शन निताय जने या वैसा बिल्डिंग को कुड़ाई कंस्ट्रक्शन आता है जने ताकि आ कि ये फंक्शनिंग एस पर अवर एक्सपेक्टेशन सो वी कॉम्प्रेहेन्ट ऑल द ईडी एंड ऑल द टीम फॉर एबिंग बीइंग कनेक्टिंग दिस इंस्टीट्यूट इन वेरी प्रॉपर वे ಶಿಕ್ಷಣ ಸಚಿವರು ಕೂಡ ಬಹಳ ಇದರ ಮೇಲೆ ಕಾಳಜಿ ವಹಿಸಿ ಏನೇನೆಲ್ಲ ನಾವು ರಿಫಾರ್ಮ್ಸ್ ತರಬಹುದು ಯಾವ ರೀತಿಯಲ್ಲಿ ನಾವು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಸಚಿವರು ಅವರು ಇದಕ್ಕೆ ನಿಗಾವಹಿಸ್ತಾ ಇದ್ದಾರೆ ಮುಂದೆ ನಾವು ಮೇಜರ್ ರಿಕ್ರೂಟ್ಮೆಂಟ್ಸ್ ಎಲ್ಲ ಕೆಇ ಆಗ್ತದೆ ಎಸ್ ಎಸ್ಸಿನೂ ಕೂಡ ಬೇಕಾಗ್ತದೆ ಕೆಪಿ ಎಸ್ಸಿಟ್ಯೂಷನ್ ಕೆ ಎ Uh, will uh, because the, the intention of the government is to bring 100% transparency, especially KPC and KA will do more thrust to bring it everything overboard. Thank you.